ನಮಸ್ತೆ, ಹರಿ ಓಂ. ಗೀತಾ ಸಪ್ತಾಹದ 7 ದಿನಗಳಲ್ಲಿ ಪೂರ್ಣ ಭಗವದ್ಗೀತೆಯನ್ನು ಪಾರಾಯಣ ಮಾಡುವ ಈ ಕಾರ್ಯಕ್ರಮಕ್ಕೆ ಸ್ವಾಗತ. ಮೊದಲು ಪ್ರಾರ್ಥನೆಯೊಂದಿಗೆ ಪ್ರಾರಂಭಿಸೋಣ. ಜಯ ಗಣರಾಯ ಶ್ರೀ ಗಣರಾಯ, ಜಯ ಗಣರಾಯ ಶ್ರೀ ಗಣರಾಯ, ಗಣಪತಿ ಬಪ್ಪ ಮೋರಯ ಮೋರಯ ಮೋರಯ, ಗಣಪತಿ ಬಪ್ಪ ಮೋರಯ. ಮಂಗಳದಾಯಕ ಮೋಕ್ಷಪ್ರದಾಯಕ, ಮಂಗಳದಾಯಕ ಮೋಕ್ಷಪ್ರದಾಯಕ, ಗಣಪತಿ ಬಪ್ಪ ಮೋರಯ ಮೋರಯ ಮೋರಯ, ಗಣಪತಿ ಬಪ್ಪ ಮೋರಯ. ಸಿದ್ಧಿವಿನಾಯಕ ಬುದ್ಧಿಪ್ರದಾಯಕ, ಸಿದ್ಧಿವಿನಾಯಕ ಬುದ್ಧಿಪ್ರದಾಯಕ, ಗಣಪತಿ ಬಪ್ಪ ಮೋರಯ ಮೋರಯ ಮೋರಯ, ಗಣಪತಿ ಬಪ್ಪ ಮೋರಯ. ಗೀತಾಶಾಸ್ತ್ರವ ಓದುವ ಮನುಜನು ನಿರ್ಭಯನಾಗಿ ಬಾಳುವನು, ವಿಷ್ಣು ಲೋಕವ ಸೇರುವನು, ಶಾಶ್ವತ ಸುಖವನ್ನು ಪಡೆಯುವನು. ಗೀತಾಧ್ಯಾನವ ಮಾಡುವ ಮನುಜಗೆ ಪಾಪದ ಲೇಪನವಿಲ್ಲಯ್ಯ, ಹುಟ್ಟು ಸಾವುಗಳಿಲ್ಲಯ್ಯ, ನರಕದ ಸೋಂಕೆ ಇಲ್ಲಯ್ಯ. ನನ್ನಲ್ಲಿರುವ ಆತ್ಮನು ಒಂದೇ, ಪರರಲ್ಲಿರುವ ಆತ್ಮನು ಒಂದೇ, ಎನ್ನೆಂತೆಲ್ಲರ ಕಾಣುವುದೇ ಗೀತಾ ಪಠನೆಯ ಫಲವಯ್ಯ. ಕೃಷ್ಣಾರ್ಜುನರ ಸಂವಾದವನು ಭಕ್ತಿಭಾವತಿ ಕೇಳುವನು, ಬಂಧ ವಿಮುಕ್ತನಾಗುವನು, ಆತ್ಮಾನಂದವ ಪಡೆಯುವನು. ಭಗವದ್ಗೀತೆಯ ಕೇಳಿದರೆ, ಗಂಗಾಪಾನವ ಮಾಡಿದರೆ, ಕೃಷ್ಣನ ಧ್ಯಾನವ ಮಾಡಿದರೆ ಯಮಕಿಂಕರರ ಭಯವಿಲ್ಲ. ಜನನ ಮರಣದ ಸಾಗರವ ದಾಟುವ ಪರಿಯನು ಪೇಳುವುದು, ಗೀತಾ ನಾವೆಯ ಏರಿ ಕುಳಿತರೆ ಭವಸಾಗರವ ದಾಟಿಪುದು, ಭವಸಾಗರವ ದಾಟಿಪುದು.
ಈ ದಿನ 13, 14, 15ನೇ ಅಧ್ಯಾಯಗಳು. ಆ ಅಧ್ಯಾಯಗಳಲ್ಲಿ ಏನೇನು ಇದೆ ಎಂಬುದನ್ನು ತಿಳಿದುಕೊಳ್ಳೋಣ. ಕ್ಷೇತ್ರ ಕ್ಷೇತ್ರಜ್ಞ ವಿಭಾಗ ಯೋಗ. ಇಲ್ಲಿಂದ ಜ್ಞಾನ ಮಾರ್ಗಗಳನ್ನು 6 ಅಧ್ಯಾಯಗಳು ತಿಳಿಸುತ್ತದೆ. ಕೆಲವರು ಕೇಳಬಹುದು, ಭಕ್ತಿಯೇ ಶ್ರೇಷ್ಠವಾಗಿದ್ದರೆ ಜ್ಞಾನವನ್ನು ಏಕೆ ಪಡೆಯಬೇಕು? 1ರಿಂದ 6 ಅಧ್ಯಾಯಗಳು ಭಕ್ತಿಯ ಮೂಲಕ ಕೆಲಸವನ್ನು ಸಾಧಿಸುವುದು ಕರ್ಮಯೋಗ ಎಂದು ತಿಳಿಸುತ್ತದೆ. 6ರಿಂದ 12 ಅಧ್ಯಾಯಗಳು ಭಕ್ತಿಯಿಂದ ಭಕ್ತಿ ಮಾರ್ಗವನ್ನು ಸಾಧಿಸಬಹುದು ಎಂದು ತಿಳಿಸುತ್ತದೆ. 12ರಿಂದ 18 ಅಧ್ಯಾಯಗಳು ಜ್ಞಾನದಿಂದ ಭಕ್ತಿ ತಿಳಿಸುತ್ತದೆ ಎಂದು ಹೇಳುತ್ತದೆ ಈ ಭಗವದ್ಗೀತೆ. ಭೌತಿಕ ಜ್ಞಾನದಿಂದ ಸಾತ್ವಿಕ ಜ್ಞಾನ ಬರಲು ಜ್ಞಾನ ತೊಡಗಿಸುತ್ತದೆ. ಪರಮಾತ್ಮನ ಜೊತೆ ಬಾಂಧವ್ಯ ಮಾಡಲು ಜ್ಞಾನ ಮಾರ್ಗ ಸಹಾಯ ಮಾಡುತ್ತದೆ. ಜ್ಞಾನದಿಂದ ಭಕ್ತಿ ಸಾಧಿಸಿದಾಗ ಅದು ಕೂಡ ಭಕ್ತಿ ಮಾರ್ಗವಾಗುತ್ತದೆ. ಭಗವದ್ಗೀತೆಯನ್ನು ಭಕ್ತಿಯಿಂದ ಬೇರ್ಪಡಿಸಲು ಸಾಧ್ಯವಿಲ್ಲ. ಭಗವದ್ಗೀತೆ ಭಕ್ತಿಯ ತಿರುಳು ಆಗಿದೆ. ಈ ಅಧ್ಯಾಯದಲ್ಲಿ ಅರ್ಜುನನು ಮೊದಲು 6 ಪ್ರಶ್ನೆಗಳನ್ನು ಕೇಳುತ್ತಾನೆ. ಜ್ಞಾನ ಯಾವುದು? ಅದನ್ನು ಪಡೆಯುವುದು ಹೇಗೆ? ಆತ್ಮ ಪರಮಾತ್ಮನೊಂದಿಗೆ ತಿಳಿದುಕೊಳ್ಳುತ್ತೇವೆ. ನಿಜವಾದ ಆತ್ಮತೃಪ್ತನ್ಯಾರು? ನಾವು ಜ್ಞಾನದ ದೃಷ್ಟಿಯಿಂದ ನೋಡಿದಾಗ ನಾವು ಪರಮಾತ್ಮನನ್ನು ಹೇಗೆ ಅರ್ಥ ಮಾಡಿಕೊಳ್ಳುವೆವು ಎನ್ನುವುದು ಈ ಅಧ್ಯಾಯ ತಿಳಿಸುತ್ತದೆ. ಅರ್ಜುನ 6 ಪ್ರಶ್ನೆಗಳನ್ನು ಕೇಳುತ್ತಾನೆ. ಕ್ಷೇತ್ರ ಎಂದರೆ ಏನು? ಕ್ಷೇತ್ರಜ್ಞ ಎಂದರೆ ಯಾರು? ಕ್ಷೇತ್ರವನ್ನು ತಿಳಿದವರೆಂದರೆ ಯಾರು? ಜ್ಞಾನ ಎಂದರೆ ಏನು? ಪ್ರಕೃತಿ ಎಂದರೇನು? ಪುರುಷನೆಂದರೆ ಯಾರು? ಈ 6 ಪ್ರಶ್ನೆಗಳನ್ನು ಅರ್ಜುನನು ಪರಮಾತ್ಮನನ್ನು ಕುರಿತು ಕೇಳುತ್ತಾನೆ. ಪರಮಾತ್ಮನು ಕ್ಷೇತ್ರ ಎಂದರೆ ಈ ದೇಹ, ಕ್ಷೇತ್ರಜ್ಞ ಎಂದರೆ ಅದನ್ನು ತಿಳಿದವನು, ಕ್ಷೇತ್ರವನ್ನು ತಿಳಿದವರು ಎಂದರೆ ಆತ್ಮ ಪರಮಾತ್ಮರನ್ನು ತಿಳಿಯುವುದು, ಜ್ಞಾನ ಎಂದರೆ ಜ್ಞಾನದ ಗುರಿಯನ್ನು ನಾವು ಹೇಗೆ ತಲುಪುತ್ತೇವೆ ಎನ್ನುವುದನ್ನು ತಿಳಿಸುತ್ತದೆ. ಆ ಜ್ಞಾನದ ಗುರಿ ಭಗವಂತನನ್ನು ಅರಿಯುವುದು. ಪ್ರಕೃತಿ ನಾವು ಇರುವ ಭೌತಿಕ ಪ್ರಕೃತಿ, ಪುರುಷ ಎಂದರೆ ಭಗವಂತ, ಎಲ್ಲವನ್ನೂ ಸೃಷ್ಟಿಸಿರುವ ಭಗವಂತ. ಇದರ ಬಗ್ಗೆ ಈ ಅಧ್ಯಾಯದಲ್ಲಿ ತಿಳಿಸಿದ್ದಾನೆ. ಉದಾಹರಣೆಗೆ, ರಾಜನು ಹೊಲದ ಭಾಗಗಳನ್ನು ರೈತರಿಗೆ ಹಂಚಿ ಯಾರು ಯಾರು ಯಾವ ಯಾವ ಫಲವನ್ನು ಹೇಗೆ ಹೇಗೆ ಬೆಳೆಸುವಿರಿ, ಅವರಿಗೆ ಅಂತಹ ಸ್ಥಾನಮಾನಗಳನ್ನು ಕೊಡುವೆನು ಎಂದು ಹೇಳುವನು. ಇಲ್ಲಿ ಹೊಲ ಕ್ಷೇತ್ರ, ರೈತ ಆತ್ಮ, ರಾಜ ಪರಮಾತ್ಮ.
ರೈತನಿಗೆ ತನ್ನ ಕ್ಷೇತ್ರದ ಬಗ್ಗೆ ಮಾತ್ರ ತಿಳಿದಿರುತ್ತದೆ. ರಾಜನಿಗೆ ಅಂದರೆ ಪರಮಾತ್ಮನಿಗೆ ಎಲ್ಲ ಕ್ಷೇತ್ರದ ಬಗ್ಗೆಯೂ ತಿಳಿದಿರುತ್ತದೆ. ಹೇಗೆ ರೈತ ಒಳ್ಳೆಯ ಬೆಳೆ ಬೆಳೆಯಲು ಎಲ್ಲ ಸಾಧನೆಗಳನ್ನು ಮಾಡಿ ಬೆಳೆಯನ್ನು ಬೆಳೆಯುವನೋ, ಅದೇ ರೀತಿ ಅಧ್ಯಾತ್ಮದ ಉನ್ನತಿಗೆ ಈ ದೇಹ ರೈತನಿಗೆ ನಾವು ಹೋಲಿಸಿ ಅವನು ಹೇಗೆ ಬೆಳೆಯನ್ನು ಬೆಳೆಯುವನೋ ಹಾಗೆ ನಾವು ಪರಮಾತ್ಮನನ್ನು ಸೇರಲು ಅನೇಕ ಜ್ಞಾನ ಮಾರ್ಗಗಳನ್ನು ಉಪಯೋಗಿಸಿಕೊಂಡು ಒಳ್ಳೆಯ ಜ್ಞಾನದ ಫಲವನ್ನು ಪಡೆಯಬೇಕು ಎಂದು ಹೇಳಿದ್ದಾನೆ. ಈ ದೇಹ ಪರಮಾತ್ಮನನ್ನು ಸೇರಲು ಅನೇಕ ಜ್ಞಾನ ಮಾರ್ಗಗಳಿಂದ ಸಾಧನೆ ಮಾಡಬೇಕು. ಆಗ ಅವನು ಪರಮಾತ್ಮನನ್ನು ಸೇರಲು ಸಾಧ್ಯವಾಗುತ್ತದೆ. ಕ್ಷೇತ್ರ ಕ್ಷೇತ್ರಜ್ಞ ತಿಳಿಯುವುದೇ ಜ್ಞಾನ. ದೈವಿ ಗುಣಗಳನ್ನು ಬೆಳೆಸಿ ದುಃಖ ಸಂಕಟಗಳಿಂದ ದೂರವಾಗುವಂತೆ ಮಾಡಲು ಸಾಧಕವಾದ ಕ್ಷೇತ್ರವೇ ಈ ದೇಹ. ಜೀವಾತ್ಮನು ಈ ಕ್ಷೇತ್ರವನ್ನು ತಿಳಿದ ಕ್ಷೇತ್ರಜ್ಞ. ಜಗತ್ತಿನ ಸ್ವೀಕರಿಸುವ ಕಾರಣವನ್ನೇ ಪ್ರಕೃತಿ ಎನ್ನಲಾಗಿದೆ. ಅದೇ ಮಾಯೆ, ನಿಮಿತ್ತ ಕಾರಣನೇ ಪುರುಷ. ಎಲ್ಲ ಜೀವಿಗಳ ಅಂಗಾಂಗಗಳ ಮೂಲಕ ಅವನು ಪ್ರಕಾಶಿಸುತ್ತಾನೆ. ಎಲ್ಲವನ್ನೂ ಅವನು ಆವರಿಸಿದ್ದಾನೆ. ಅವನು ಬೆಳಕಿನ ಬೆಳಕು. ಎಲ್ಲ ಸ್ಥಾವರ ಜಂಗಮದ ಒಳ ಹೊರಗೂ ಅವನೇ ವ್ಯಾಪಿಸಿದ್ದಾನೆ. ಭಗವಂತನಿಗೆ ಯಾವ ಗ್ರಹಿಕೆಗೆ ಅಥವಾ ಇಂದ್ರಿಯಗಳ ಹಿಡಿತಕ್ಕೆ ಸಿಗದಷ್ಟು ಸೂಕ್ಷ್ಮನಾಗಿದ್ದಾನೆ. ದೇಹಾತ್ಮ ಬುದ್ಧಿ ದೇಹದ ಮೇಲೆ ವ್ಯಾಮೋಹ ಹೊಂದಿರುವುದರಿಂದ ದುಃಖ ಸಂಕಟಗಳಿಂದ ಕೂಡಿದ ಜನ್ಮಗಳನ್ನು ಹೊಂದುತ್ತೇವೆ. ದೇಹಾತ್ಮ ಬುದ್ಧಿ ಕಳೆದುಕೊಳ್ಳುವುದರಿಂದ ಮೋಕ್ಷ ಹೊಂದಲು ಸಾಧ್ಯ. ದೇಹದಲ್ಲಿ ಆತ್ಮನು ನಿರ್ಲಿಪ್ತನಾಗಿ ಕೇವಲ ಸಾಕ್ಷಿಯಾಗಿ ಇರುತ್ತದೆ. ಈ ಜ್ಞಾನದಿಂದ ಆತ್ಮವನ್ನು ದೇಹದಿಂದ ಪ್ರತ್ಯೇಕವಾಗಿಸಲು ಸಾಧ್ಯ. ಅದು ಅಂತಿಮವಾಗಿ ಈಶ್ವರ ಸಾಕ್ಷಾತ್ಕಾರದಲ್ಲಿಯೇ ಪರಿಣಮಿಸುತ್ತದೆ. ಇದು ಸಾಧನೆಯ ಒಂದು ರೀತಿ. ಈ ಕ್ಷೇತ್ರ ಕ್ಷೇತ್ರಜ್ಞರ ಆತ್ಮನ ಕ್ರೀಡಾರಂಗವಾಗಿದೆ. ಈ ಎಲ್ಲ ಅಂಶಗಳು ಕ್ಷೇತ್ರ ಕ್ಷೇತ್ರಜ್ಞ ವಿಭಾಗ ಯೋಗದಲ್ಲಿ ಒಳಗೊಂಡಿದೆ. 14ನೇ ಅಧ್ಯಾಯ ಗುಣತ್ರಯ ವಿಭಾಗ ಯೋಗ. ಈ ಅಧ್ಯಾಯದಲ್ಲಿ ಯಾವ ಯಾವ ಅಂಶಗಳು ಇವೆ ಎಂಬುದನ್ನು ನೋಡೋಣ. ಅರ್ಜುನನು ಕೇಳಿರುವ ಆರು ಪ್ರಶ್ನೆಗಳಲ್ಲಿ ಒಂದು ಪ್ರಶ್ನೆ ಭೌತಿಕ ಪ್ರಕೃತಿಗೆ ಸೇರಿರುವುದು. ಅದರಲ್ಲಿ ಭೌತಿಕ ಮೂರು ಗುಣಗಳು ಆಗಿರುತ್ತದೆ. ಆ ಮೂರು ಗುಣಗಳನ್ನು ಈ ಅಧ್ಯಾಯದಲ್ಲಿ ತಿಳಿಯುತ್ತೇವೆ. ಭೌತಿಕ ಪ್ರಕೃತಿಯ ಮೂರು ಗುಣಗಳು ಯಾವುವು ಅನ್ನುವುದು ಗುಣತ್ರಯ ವಿಭಾಗ ಅಧ್ಯಾಯದಲ್ಲಿ ತಿಳಿಸುತ್ತದೆ. ಮೂರು ಗುಣಗಳು ಸತ್ವ, ರಜ, ತಮೋ ಗುಣಗಳು.
ಈ ಮೂರು ಗುಣಗಳು ಹೇಗೆ ಬದಲಾಗುತ್ತವೆ, ಯಾವ ಗುಣದಿಂದ ಯಾವ ಗುಣಕ್ಕೆ ಸೇರುತ್ತವೆ, ನಮ್ಮ ಸಾವಿನ ಮೇಲೂ ಯಾವ ರೀತಿ ಈ ಮೂರು ಗುಣಗಳು ನಮ್ಮ ಮೇಲೆ ಪರಿಣಾಮ ಬೀರುತ್ತದೆ ಎನ್ನುವುದು ಈ ಅಧ್ಯಾಯ ತಿಳಿಸುತ್ತದೆ. ನಾವು ಮುಂದೆ ಯಾವ ದೇಹ ಪಡೆಯುತ್ತೇವೆ ಎನ್ನುವುದು ಕೂಡ ತಿಳಿಸುತ್ತದೆ. ಮೂರು ಗುಣಗಳಿಂದ ಪ್ರಭಾವಿತರಾಗುತ್ತದೆ ಎಂದು ತಿಳಿಸುತ್ತದೆ. ಈ ಮೂರು ಗುಣಗಳನ್ನು ಮೀರಿ ಗುಣಾತೀತನಾಗುವುದು ಹೇಗೆ ಅನ್ನುವುದು ಈ ಅಧ್ಯಾಯದಲ್ಲಿ ಇದೆ. ಸಾತ್ವಿಕದಲ್ಲಿ ಸತ್ಯವಾದ ನಡತೆಗಳು ಇರುತ್ತವೆ. ರಜೋಗುಣದಲ್ಲಿ ಆತಂಕ ಜಾಸ್ತಿ ಇರುತ್ತದೆ. ತಮೋಗುಣದಲ್ಲಿ ಪ್ರಮಾದ, ನಿದ್ರೆ, ಆಲಸ್ಯಗಳು ಇರುತ್ತದೆ. ಸತ್ವಗುಣದಿಂದ ಸತ್ತರೆ ಸ್ವರ್ಗ, ರಜೋಗುಣದಿಂದ ಸತ್ತರೆ ಭೂಮಿಗೆ ಮತ್ತೆ ಬರುವುದು, ತಮೋಗುಣದಿಂದ ನಾವು ಸತ್ತರೆ ನರಕ ಅಥವಾ ಪ್ರಾಣಿ ವರ್ಗಕ್ಕೆ ನಾವು ಸೇರುತ್ತೇವೆ. ಭಕ್ತಿ ಸೇವೆಯಿಂದ ಮಾತ್ರ ಮೂರು ಗುಣಗಳನ್ನು ಮೀರಿ ಗುಣಾತೀತನಾಗಬಹುದು ಎಂದು ಪರಮಾತ್ಮನು ತಿಳಿಸಿದ್ದಾನೆ. ಈ ಮೂರು ಗುಣಗಳು ನಮ್ಮ ಸ್ವಭಾವವನ್ನು, ಅಂತರಂಗದ ಸ್ವರೂಪವನ್ನು, ದೇಹ ಶುದ್ಧವಾದ ಆತ್ಮ, ಮನಸ್ಸು ಕೂಡಿದ್ದರೂ ಈ ಗುಣಗಳೇ ಮನುಷ್ಯರಲ್ಲಿರುವ ವ್ಯತ್ಯಾಸಕ್ಕೆ ಕಾರಣವಾಗುತ್ತದೆ. ಇವು ಸತ್ವಗುಣ, ರಜೋಗುಣ, ತಮೋಗುಣ. ಸತ್ವಗುಣ ಪ್ರಕಾಶ, ಸಮತೆ, ಒಳಿತುಗಳನ್ನು ಬೆಳೆಸುತ್ತದೆ. ರಜೋಗುಣ ಆಸೆಗಳ ಪೂರೈಕೆ, ಕ್ರೋಧ ಮುಂತಾದ ಚಟುವಟಿಕೆಗಳನ್ನು ಬೆಳೆಸುತ್ತದೆ. ತಮೋಗುಣ ಔದಾಸೀನ್ಯ, ಸೋಮಾರಿತನಗಳಿಂದ ಮನುಷ್ಯನನ್ನು ಕಟ್ಟಿಹಾಕುತ್ತದೆ. ಆತ್ಮವು ನಿರ್ಲಿಪ್ತ. ದೇಹ ಮನಸ್ಸುಗಳಲ್ಲಿನ ಈ ಗುಣಗಳ ಮಿಶ್ರಣದಿಂದ ಬಂಧನಕ್ಕೆ ಒಳಗಾಗುತ್ತೇವೆ. ಗುಣಗಳನ್ನು ಪರಿಶೀಲಿಸಿ ಅವುಗಳನ್ನು ಗೆಲ್ಲುವುದು ದೇಹದಿಂದ ಆತ್ಮವನ್ನು ಪ್ರತ್ಯೇಕಿಸುವ ದಾರಿ. ಆತ್ಮವನ್ನು ಮೊದಲು ಗುಣಗಳಿಂದ, ನಂತರ ದೇಹದಿಂದ ಪ್ರತ್ಯೇಕಿಸಿದರೆ ಗುಣಾತೀತ ಸ್ಥಿತಿಯನ್ನು, ಅಂತಿಮವಾಗಿ ಶಾಶ್ವತವಾದ ಆತ್ಮವನ್ನು ಹೊಂದಲು ಸಾಧ್ಯ. ಈಶ್ವರನ ಮಾಯಾಶಕ್ತಿಯಾದ ಪ್ರಕೃತಿಯ ಪ್ರಕಟ ಸ್ವರೂಪವೇ ಈ ಮೂರು ಗುಣಗಳು. ಎಲ್ಲ ಜೀವಿಗಳು ಪ್ರಕೃತಿಯಿಂದಲೇ ಹೊರಹೊಮ್ಮುತ್ತವೆ. ಪ್ರತಿಯೊಂದು ಗುಣದ ಸ್ವರೂಪವನ್ನು ಅರಿಯುವುದರಿಂದ ಸಾಧಕನು ತನ್ನನ್ನು ಬಂಧನದಿಂದ ಮುಕ್ತನನ್ನಾಗಿಸಿಕೊಳ್ಳಬಹುದು. ಗುಣಗಳಿಂದ ಬಿಡಿಸಿಕೊಳ್ಳುವುದು ಹೇಗೆ? ಸೋಮಾರಿತನಕ್ಕೆ ಅವಕಾಶ ಕೊಡಬಾರದು. ದೇಹ ಮನಸ್ಸುಗಳಿಗೆ ನಿರಂತರವಾಗಿ ಕೆಲಸವನ್ನು ಕೊಡಬೇಕು. ಆಗ ತಮೋಗುಣ ಬಿಡಿಸಿಕೊಳ್ಳಬಹುದು. ಫಲಾಪೇಕ್ಷೆ ಇಲ್ಲದೆ ಕರ್ಮಗಳನ್ನು ಮಾಡುವುದರಿಂದ ರಜೋಗುಣ ಬಿಡಿಸಿಕೊಳ್ಳಬಹುದು. ದೊಡ್ಡಸ್ತಿಕೆ, ಹೆಸರು, ಖ್ಯಾತಿ ಆಸೆಯಿಂದ ದೂರವಿರಬೇಕು. ಅಹಂಭಾವನ್ನು ವರ್ಜಿಸಬೇಕು. ಈಶ್ವರಾರ್ಪಿತದಿಂದ ಎಲ್ಲ ಕರ್ಮಗಳನ್ನು ಮಾಡಿ ಅಚಲವಾದ ಭಕ್ತಿಯಿಂದ ಈಶ್ವರನ ಕೃಪೆಗೆ ಕಾರಣವಾಗಿ ಪರಮಾತ್ಮ ಜೀವಾತ್ಮರ ಏಕತೆಯಲ್ಲಿ ಇರಲು ಸಾಧಿಸಬೇಕು. ಇದು ಸಾತ್ವಿಕದಿಂದ ಬಿಡಿಸಿಕೊಳ್ಳಬಹುದು. ಈ ಮೂರೂ ಗುಣಗಳಿಲ್ಲದವನು ಗುಣಾತೀತನಾಗುತ್ತಾನೆ ಎಂದು ಈ ಅಧ್ಯಾಯವು ತಿಳಿಸುತ್ತದೆ. 15ನೇ ಅಧ್ಯಾಯ ಪುರುಷೋತ್ತಮ ಪ್ರಾಪ್ತಿ ಯೋಗ.
ಈ ಅಧ್ಯಾಯದಲ್ಲಿ ಏನೆಲ್ಲ ಅಂಶಗಳಿವೆ ಎಂಬುದನ್ನು ನೋಡೋಣ. ಈ ಅಧ್ಯಾಯದಲ್ಲಿ ಆಧ್ಯಾತ್ಮಿಕ ಲೋಕದ ಬಗ್ಗೆ ಹೆಚ್ಚು ಇದೆ. ಭಗವಂತ ಎಲ್ಲರ ಪಾಲನೆ ಹೇಗೆ ಮಾಡುತ್ತಾನೆ ಎನ್ನುವುದು ತಿಳಿಸುತ್ತದೆ. ಭಗವದ್ಗೀತೆಯ ತಿರುಳು ಈ ಅಧ್ಯಾಯದಲ್ಲಿ ತಿಳಿಸುತ್ತದೆ. ಅವಿನಾಶಿ ವೃಕ್ಷ ಒಂದಿದೆ, ಅದರ ಬೇರು ಮೇಲ್ಭಾಗ, ಎಲೆಗಳು ಕೆಳಭಾಗ. ಈ ಮರ ತಿಳಿದವರು ವೇದಗಳನ್ನು ತಿಳಿದವನಾಗುವನು. ಅವಿನಾಶಿಯಾದ ಅಶ್ವತ್ಥ ವೃಕ್ಷ ಇದೆ, ಅದರ ಪ್ರತಿಬಿಂಬ ಈ ಭೂಮಿಯ ಮೇಲೆ ಇದೆ. ಭೌತಿಕ ಜಗತ್ತು ಆಧ್ಯಾತ್ಮಿಕ ಜಗತ್ತಿನ ಪ್ರತಿಬಿಂಬ. ಅದು ಮೇಲೆ ಕೆಳಗೆ ಆಗಿರುವ ಪರಿಸ್ಥಿತಿಯಲ್ಲಿದೆ. ನಾವು ಮರದ ಪ್ರತಿಬಿಂಬವನ್ನು ನೀರಿನಲ್ಲಿ ನೋಡಿದಾಗ ನೀರಿನಲ್ಲಿ ಬೇರು ಮೇಲೆ, ಎಲೆಗಳು ಕೆಳಗೆ ಕಾಣುವುದು. ಐಹಿಕ ಜಗತ್ತು ಆಧ್ಯಾತ್ಮಿಕ ಜಗತ್ತಿನ ಪ್ರತಿಬಿಂಬ. ನೀರಿನ ಪ್ರತಿಬಿಂಬದಲ್ಲಿ ಒಂದು ಹಣ್ಣು ಕಾಣುತ್ತಿದೆ, ಆ ಹಣ್ಣನ್ನು ಕೊಯ್ಯಲು ಸಾಧ್ಯವಿಲ್ಲ. ಅದೇ ರೀತಿ ಐಹಿಕ ಜಗತ್ತು ಒಂದು ಪ್ರತಿಬಿಂಬ ಮಾತ್ರ. ಇಲ್ಲಿ ನಾವು ಶಾಶ್ವತವಾದ ಆನಂದವನ್ನು ಹುಡುಕಲು ಪ್ರಯತ್ನ ಪಡುತ್ತೇವೆ. ಜಡವಸ್ತುವಿನಲ್ಲಿ ಪ್ರತಿಬಿಂಬದಲ್ಲಿ ಒಂದು ಹಣ್ಣನ್ನು ತೆಗೆಯಲು ಪ್ರಾರಂಭಿಸಿದಂತೆ ಈ ಭೌತಿಕ ಜಗತ್ತಿನಲ್ಲಿ ನಾವು ಶಾಶ್ವತವಾದ ಆನಂದವನ್ನು ಹುಡುಕುತ್ತಿದ್ದೇವೆ. ಆ ಶಾಶ್ವತವಾದ ಆನಂದ ಯಾವತ್ತೂ ಸಿಗುವುದೇ ಇಲ್ಲ, ಏಕೆಂದರೆ ಆಧ್ಯಾತ್ಮಿಕ ಜಗತ್ತಿನ ಪ್ರತಿಬಿಂಬ ಅದು. ಬೇರುಗಳು ನಮ್ಮ ಕರ್ಮಗಳ ಬಂಧನದಿಂದ ಯಾವ ಥರ ಸಿಲುಕಿ ಹಾಕಿಕೊಂಡಿದೆ ಎನ್ನುವುದು ತಿಳಿಸುತ್ತದೆ. ನಾವು ಶಾಶ್ವತವಾದ ಪರಮಾತ್ಮನನ್ನು ಸೇರಲು ಯಾವ ರೀತಿ ನಾವಿರಬೇಕು ಎನ್ನುವುದು ಈ ಅಧ್ಯಾಯ ತಿಳಿಸುತ್ತದೆ. ಹೇಗೆ ಆಧ್ಯಾತ್ಮಿಕ ಲೋಕಕ್ಕೆ ಹೋದವರು ಮತ್ತೆ ಮರಳಿ ಬರುವುದಿಲ್ಲ. ಆಧ್ಯಾತ್ಮಿಕ ಲೋಕ ಸ್ವಯಂ ಪ್ರಕಾಶವುಳ್ಳದ್ದು. ಅಲ್ಲಿ ಎಲ್ಲವೂ ಪರಮಾನಂದದಿಂದ ತೇಲಬಹುದು. ಅಲ್ಲಿ ಕಷ್ಟಗಳು ನೋವುಗಳು ಇಲ್ಲ ಎಂದು ಭಗವಂತ ಹೇಳುವುದು. ನಂತರ ನಮ್ಮ ಪಾಲನೆ ಹೇಗೆ ಮಾಡುವರು ಎನ್ನುವುದು ಇದೆ. ಈ ದೇಹದ ಪರಮಾತ್ಮನು ಒಳಗೂ ಹೊರಗೂ ಇದ್ದು ಹೇಗೆ ಪಾಲನೆ ಮಾಡುತ್ತಾನೆಂದು ಈ ಅಧ್ಯಾಯದಲ್ಲಿ ಹೇಳಿದೆ. ಯಾರು ಪರಮಾತ್ಮನನ್ನು ತಿಳಿದುಕೊಳ್ಳುತ್ತಾನೋ ಅವನು ಎಲ್ಲವನ್ನೂ ತಿಳಿದವನೆಂದು ಹೇಳುತ್ತಾನೆ. ವೇದಗಳನ್ನು ತಿಳಿಯುವ ಉದ್ದೇಶ ಕೃಷ್ಣನನ್ನು ತಿಳಿಯುವಂತಹದು ಎಂದು ಹೇಳಲಾಗಿದೆ ಈ ಅಧ್ಯಾಯ. ಎಲ್ಲ ಸಾಧನೆಗಳು ಗೀತೆಯ ತತ್ವೋಪದೇಶವು ಈ ಅಧ್ಯಾಯದಲ್ಲಿ ತಮ್ಮ ಪರಿಪೂರ್ಣತೆಯನ್ನು ಕಂಡುಕೊಳ್ಳುತ್ತವೆ. ಈ ಅಧ್ಯಾಯವನ್ನು ಓದಿ ಮನನ ಮಾಡುವುದೇ ಒಂದು ಸಾಧನೆ. ಈ ಅಧ್ಯಾಯವನ್ನು ಬಹುಮಟ್ಟಿಗೆ ಎಲ್ಲ ಆಶ್ರಮಗಳಲ್ಲೂ ಭೋಜನಕ್ಕೆ ಮೊದಲು ಈ ಅಧ್ಯಾಯವನ್ನು ಪಠಿಸಲಾಗುತ್ತದೆ. ವೈರಾಗ್ಯ ಪ್ರಕಾಶಿತವಾದ್ದನ್ನು, ಅಶಾಶ್ವತವಾದ ಪ್ರಪಂಚವನ್ನು ಅಶ್ವತ್ಥ ವೃಕ್ಷಕ್ಕೆ ಹೋಲಿಸಿದ್ದಾರೆ. ಪ್ರಪಂಚದ ಮೂಲ ಬ್ರಹ್ಮ, ಪ್ರಕಟ ಸ್ವರೂಪವಾದ ಜೀವಿಗಳು ರೆಂಬೆ ಕೊಂಬೆಗಳು. ವಿಷಯ ವಸ್ತುಗಳಲ್ಲಿನ ಕಾಮಮೋಹಗಳೇ ಈ ವೃಕ್ಷದ ಬೀಜ. ಅದು ಬೆಳೆದು ದೊಡ್ಡದಾಗುವುದು ಮೂರು ಗುಣಗಳಿಂದ. ರೆಂಬೆ ಕೊಂಬೆಗಳೇ ವಿಷಯಗಳು. ಪರಿಶುದ್ಧ ಆತ್ಮನು ತ್ರಿಮೂರ್ತಿ ಸ್ವರೂಪದಲ್ಲಿ ಸುಂದರವಾಗಿ ಪ್ರತಿಪಾದಿತನಾಗಿದ್ದಾನೆ.
ಜೀವ, ಮೂಲ ಪ್ರಕೃತಿ, ಪರಮಾತ್ಮ ಇದು ನಿರ್ಗುಣ ನಿರಾಕಾರ ಪರಬ್ರಹ್ಮನ ಸಗುಣ ಸಾಕಾರ ಸೃಷ್ಟಿಯ ರೂಪದ ವ್ಯಕ್ತಿ ಸ್ವರೂಪ. ಸಂಸಾರ ಬಂಧನದಿಂದ ಪಾರಾಗುವ ಏಕಮಾತ್ರ ಉಪಾಯವೆಂದರೆ ಅಶಾಶ್ವತವಾದ ಪ್ರಪಂಚವಾದ ಅಶ್ವತ್ಥ ವೃಕ್ಷವನ್ನು ಜ್ಞಾನ ಭಕ್ತಿ ವೈರಾಗ್ಯಗಳೆಂಬ ಖಡ್ಗದಿಂದ ಉರುಳಿಸಬಹುದು. ನಿರಾಕಾರ ಶಾಶ್ವತ ಬ್ರಹ್ಮವೇ ಜೀವವಾಗಿ ತೋರಿಬರುತ್ತದೆ. ಆ ಜೀವವು ಒಂದು ದೇಹದಿಂದ ಮತ್ತೊಂದು ದೇಹವನ್ನು ಪಡೆಯುತ್ತಾ ಹೋಗುತ್ತದೆ. ಹೀಗೆ ದೇಹದಿಂದ ದೇಹಕ್ಕೆ ಪ್ರಯಾಣಿಸುವಾಗ ಜೀವವು ಎಲ್ಲ ಜ್ಞಾನೇಂದ್ರಿಯಗಳನ್ನು ಮನಸ್ಸಿನೊಡನೆ ಕೊಂಡೊಯ್ಯುತ್ತದೆ. ಕಣ್ಣು, ಕಿವಿ, ಮೂಗು ಇತ್ಯಾದಿ ಇಂದ್ರಿಯಗಳ ಮೂಲಕ ಪ್ರಾಪಂಚಿಕ ವಸ್ತು ವಿಷಯಗಳನ್ನು ಅನುಭವಿಸುವುದು ಈ ಜೀವವೇ. ಇವೆಲ್ಲವುಗಳಿಗೂ ಮನಸ್ಸು ಮೂಲ. ಯೋಗಿಗಳು ಮಾತ್ರ ತಮ್ಮ ಜ್ಞಾನದಿಂದ ಹೃದಯದಲ್ಲಿ ನೆಲೆಸಿ ತಮ್ಮ ಆತ್ಮವೇ ಅದು ಪರಮಾತ್ಮನನ್ನು ಕಾಣಬಲ್ಲರು. ತಮ್ಮ ಆತ್ಮವೇ ಆದ ಪರಮಾತ್ಮನನ್ನು ಕಾಣಬಲ್ಲರು. ಸೂರ್ಯಚಂದ್ರರಿಗೂ ಬೆಳಕನ್ನು ನೀಡಿ ಎಲ್ಲ ಜೀವರನ್ನು ಪೋಷಿಸುತ್ತಿರುವವನು, ಪಚನಾಗ್ನಿಯಾಗಿ ಎಲ್ಲ ಜೀವರ ಒಳಗೆ ಇರುವವನು, ಭುಜಿಸಿದ ಆಹಾರವನ್ನು ಪಚನಾಗ್ನಿಯಾಗಿ ಪ್ರಾಣಶಕ್ತಿಯ ನೆರವಿನಿಂದ ಜೀರ್ಣಿಸುವವನು. ಪ್ರಾಣಶಕ್ತಿ ಪರಮಾತ್ಮನಿಂದಲೇ ಪ್ರಚೋದಿತ ಎಲ್ಲರ ಹೃದಯದಲ್ಲಿ ನೆಲೆಸಿ ಜಾಗ್ರತ ಸ್ವಪ್ನ ಸುಷುಪ್ತಿಗಳನ್ನು ಬೆಳಗುವವನು. ಆತ್ಮಾನುಭವದಿಂದಲೇ ಸಕಲ ವೇದಗಳ ಸಾರವು ಹೊರಹೊಮ್ಮಿದುದು. ತನ್ನ ಸೃಷ್ಟಿಗಿಂತ ಬೇರೆಯಾಗಿ ಸಮಸ್ತ ಬ್ರಹ್ಮಾಂಡವನ್ನು ಆವರಿಸಿರುವ, ಅದನ್ನು ಹಿಡಿದೆತ್ತಿರುವವನೇ ಪರಮಾತ್ಮ. ಪ್ರಪಂಚದಲ್ಲಿ ವ್ಯಾಪಿಸಿ ಅವನು ಅದಕ್ಕೆ ಅತೀತನು. ಅನಾತ್ಮವಾದ ಸಮಸ್ತ ದೃಶ್ಯ ಪ್ರಪಂಚದಿಂದ ಸ್ವತಂತ್ರನಾಗಿ ಮಾಯೆಯಿಂದ ಮುಕ್ತನಾಗಿ ಇರುವವನು ಮಾತ್ರ ಆ ಪರಮಾತ್ಮನನ್ನೇ ಎಲ್ಲೆಲ್ಲೂ ಕಾಣುತ್ತಾ ಅವನನ್ನೇ ಪೂಜಿಸಬಲ್ಲ. ಈ ಅಧ್ಯಾಯದಲ್ಲಿ ಪರಮಾತ್ಮ, ಪ್ರಪಂಚ, ಜೀವಾತ್ಮ ಸಂಯೋಜಿಸಬಲ್ಲ ಆಧ್ಯಾತ್ಮಿಕ ಸಾಧನೆಯನ್ನು ವಿವರಿಸಲಾಗಿದೆ. ಈ ಎಲ್ಲ ಅಂಶಗಳು ಪುರುಷೋತ್ತಮ ಪ್ರಾಪ್ತಿಯ ಯೋಗದಲ್ಲಿ ಇದೆ. ಹರಿ ಓಂ ತತ್ಸತ್. ಶ್ರೀಕೃಷ್ಣ ಭಗವಾನ್ ಕಿ ಜೈ, ಗೀತಾ ಮಾತಾ ಕಿ ಜೈ, ಶ್ರೀಮದ್ಭಗವದ್ಗೀತಾ ಗ್ರಂಥ ಮಹಾರಾಜ್ ಕಿ ಜೈ. ಶ್ರೀಕೃಷ್ಣ ಪರಬ್ರಹ್ಮಣಾರ್ಪಣಮಸ್ತು. ಶುಭಂ ಭವತು.